Hi, hello, welcome to Raju Rose Warriors. ನಾನು ನಿಮ್ಮ ಪ್ರೀತಿಯ ಮನೆ ಮಗಳು ಗೀತಾ. ಸ್ನೇಹಿತರೆ, ಇವತ್ತು ಭೀಮನ ಅಮಾವಾಸ್ಯೆಯ ಮಹತ್ವವನ್ನು ತಿಳ್ಕೊಳ್ಳೋಣ ಬನ್ನಿ. ಒಂದು ಸಣ್ಣ ಕತೆ ನಿಮ್ಮ ಜೊತೆ. ದಯವಿಟ್ಟು ನಮ್ಮ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ವಿಡಿಯೋನ ನೋಡಿ. ಒಂದೂರಲ್ಲಿ ಒಬ್ಬ ರಾಜನಿರ್ತಾನೆ. ರಾಜ ತುಂಬ ಶ್ರೀಮಂತನಾಗಿರ್ತಾನೆ. ಅವನಿಗೆ ಒಬ್ಬ ಮಗನೂ ಕೂಡ ಇರ್ತಾನೆ. ಮಗ ತುಂಬ ಸುಂದರವಾಗಿ ಇರ್ತಾನೆ. ಮದುವೆ ಮಾಡೋ ಮಟ್ಟಿಗೆ ಮಗ ಬೆಳೆದಿರ್ತಾನೆ. ಇನ್ನೇನು ಮಗನಿಗೆ ಮದುವೆ ಮಾಡಬೇಕು ಅನ್ಕೊಂತಾ ಇರಬೇಕಾದ್ರೆ ರಾಜ ಮಗನಿಗೆ ಅಕಾಲಿಕವಾಗಿ ಮರಣ ಬಂದ್ಬಿಟ್ಟಿರುತ್ತೆ. ರಾಜನಿಗೆ ತುಂಬ ದುಃಖ ಆಗುತ್ತೆ. ಮದುವೆ ಮಾಡಬೇಕು ಅಂತ ತುಂಬ ಆಸೆ ಇಟ್ಕೊಂಡಿದ್ದೆ, ಆದರೆ ನನ್ನ ಮಗ ಈ ರೀತಿ ಮರಣ ಬಂದಿದ್ದು ನನ್ನಿಂದ ಸಹಿಸ್ಕೊಳ್ಳೋದಕ್ಕೆ ಆಗ್ತಿಲ್ಲ ಅಂತ ತುಂಬಾನೇ ದುಃಖ ಪಡ್ತಿರ್ತಾನೆ. ಆ ದುಃಖದಲ್ಲಿಯೇ ಊರೆಲ್ಲ ಒಂದು ಡಂಗುರ ಸಾರಿಸ್ತಾರೆ. ಏನಂದ್ರೆ, ನನ್ನ ಸತ್ತ ಮಗನನ್ನ ಯಾರಾದ್ರೂ ಒಂದು ಹೆಣ್ಣು ಮಗು ಮದುವೆ ಮಾಡ್ಕೊಂಡ್ರೆ ನನ್ನ ರಾಜ್ಯದಲ್ಲಿ ಅರ್ಧ ರಾಜ್ಯ ಆ ಕುಟುಂಬದವ್ರಿಗೆ ನಾನು ಕೊಡ್ತೀನಿ ಅಂತ ಊರೆಲ್ಲ ಡಂಗುರ ಸಾರಿಸ್ತಾನೆ ರಾಜ. ಅದೇ ಊರಲ್ಲಿದ್ದಂಥ ಒಂದು ಬಡ ಕುಟುಂಬದ ವ್ಯಕ್ತಿ ತನ್ನ ಮಗಳನ್ನ ಕೊಟ್ಟು ಮದುವೆ ಮಾಡೋದಕ್ಕೆ ಒಪ್ಕೊಳ್ತಾನೆ. ಆ ಬಡ ಕುಟುಂಬದ ಹೆಣ್ಣು ಮಗು ಕೂಡ ತುಂಬಾ ಸುಂದರವಾಗಿ ಇರುತ್ತೆ. ಆ ಹೆಣ್ಣು ಮಗು ಆಷಾಢ ಹೋಗಿ ಬರುವ ಈ ಒಂದು ಅಮಾವಾಸ್ಯೆ, ಅಂದರೆ ಭೀಮನ ಅಮಾವಾಸ್ಯೆಯ ಪೂಜೆ ವರ್ಷ ವರ್ಷನೂ ತುಂಬಾ ಶ್ರದ್ಧಾ ಭಕ್ತಿಯಿಂದ ಶಿವ ಪಾರ್ವತಿಯನ್ನು ನೆನೆಸ್ಕೊಂಡು ಈ ಪೂಜೆ ಮಾಡ್ಕೊಳ್ತಾ ಬಂದಿರುತ್ತೆ. ಆ ಬಡ ಕುಟುಂಬದ ವ್ಯಕ್ತಿ ತನ್ನ ಮಗಳಿಗೆ ಸತ್ತು ಹೋದ ರಾಜನ ಮಗನ ಕೈ ಹಿಡಿದು ತಾಳಿಯನ್ನ ಕಟ್ಟಿಸಿ ಕಾಲ್ಗೆ ಪಾದ ಪೂಜೆಯನ್ನ ಮಾಡಿಸ್ತಿರ್ತಾರೆ. ಇದನ್ನೆಲ್ಲ ನೋಡ್ತಿರುವಂತಹ ಶಿವಪಾರ್ವತಿಯರು ತುಂಬಾನೇ ದುಃಖ ಪಡ್ತಿರ್ತಾರೆ. ನಮ್ಮ ಸೇವೆ ನಮ್ಮ ಪೂಜೆನೆ ಮಾಡ್ಕೊಂತ ಬಂದಿರೋಂತಹ ಈ ಹೆಣ್ಣು ಮಗುಗೆ ಈ ರೀತಿ ಜೀವನ ಸರಿನೇ ಎಂದು ಮಾತಾಡ್ಕೊಳ್ತಾ ಶಿವಪಾರ್ವತಿಯರು ಆ ಹೆಣ್ಣು ಮಗುಗೆ ಒಂದು ವರನ ಕೊಡ್ಬೇಕು, ನಾವು ಕೊಡೋ ವರ ಆ ಹೆಣ್ಣು ಮಗುವಿನ ಜೀವನ ತುಂಬಾ ಸುಂದರವಾಗಿ ಇರಬೇಕು. ಹಾಗಾದ್ರೆ ಏನ್ ವರ ಕೊಡ್ತಾರೆ ಶಿವಪಾರ್ವತಿಯರು ಆ ಹೆಣ್ಣು ಮಗುಗೆ? ಜೀವನನೇ ಬದಲಾಗುವಂತ ವರನೇ ಕೊಡ್ತಾರೆ. ಹಾಗಾದ್ರೆ ಏನ್ ವರ ಅಂತಂದ್ರೆ, ಸತ್ತೋಗಿರೋಂಥ ತನ್ನ ಗಂಡನ ಜೀವ ಮರಳಿ ಬರುವಂತಹ ವರವನ್ನ ಶಿವಪಾರ್ವತಿಯರು ಆ ಹೆಣ್ಣು ಮಗುಗೆ ಕರುಣಿಸ್ತಾರೆ. ಸತ್ತೋಗಿರುವಂಥ ಜೀವ ಮತ್ತೆ ಮರಳಿ ಬಂದಿದ್ದಕ್ಕೆ, ತನ್ನ ಗಂಡ ಬದುಕುಳಿದಿದ್ದಕ್ಕೆ ಆ ಹೆಣ್ಣು ಮಗುಗೆ ತುಂಬಾನೇ ಸಂತೋಷ ಆಗ್ತಿರುತ್ತೆ. ಶಿವಪಾರ್ವತಿಯನ್ನ ನೆನೆಸ್ಕೊಂಡು ಕೈ ಮುಕ್ಕೊಂಡು ಕಣ್ಣೀರಾಗ್ತಿರುತ್ತೆ. ಆಗ ಶಿವಪಾರ್ವತಿಯರು ದೀರ್ಘ ಸುಮಂಗಲಿ ಭವ ಎಂದು ಆಶೀರ್ವಾದವನ್ನು ಮಾಡ್ತಾರೆ. ಇದೇ ಸ್ನೇಹಿತರೆ ಭೀಮನ ಅಮಾವಾಸ್ಯೆಯ ಮಹತ್ವ. ಅದಕ್ಕೆ ಸ್ನೇಹಿತರೆ ಹೇಳೋದು, ಭೀಮನ ಅಮಾವಾಸ್ಯೆ ತುಂಬಾ ಶ್ರದ್ಧಾ ಭಕ್ತಿಯಿಂದ ಮಾಡಿ ಶಿವನನ್ನ ಪ್ರಾರ್ಥಿಸಿ ಪೂಜಿಸಿ ಅಂತ ಹೇಳ್ತಿರ್ತಾರೆ ನಮ್ಮ ಹಿರಿಯರು. ಈ ಕತೆ ನನಗೆ ನಮ್ಮ ತಾಯಿ ಹೇಳಿದ್ದು.
ನಿಮ್ಮ ಕೈಯಲ್ಲಿ ಏನಾಗುತ್ತೋ ಅದನ್ನೇ ನೈವೇದ್ಯವಾಗಿ ಮಾಡಿ ದೇವ್ರಿಗೆ ಅರ್ಪಿಸಿ, ದೇವ್ರ ಪೂಜೆನ ಮಾಡಿ, ಶಿವಪಾರ್ವತಿಯರ ದರ್ಶನ ಪಡ್ಕೊಂಡು ಬಂದು ಗಂಡನ ಪಾದಕ್ಕೆ ನಮಸ್ಕಾರ ಮಾಡಿ ದೇವರ ಕೃಪೆಗೆ ಪಾತ್ರರಾಗಿ. ತನ್ನ ಗಂಡ ಒಳ್ಳೆಯವರೇ ಆಗಿರಲಿ, ಕೆಟ್ಟವರೇ ಆಗಿರಲಿ, ಬದಲಾಯಿಸುವಂಥ ಶಕ್ತಿ ದೇವರು ಹೆಣ್ಣಿಗೆ ಕೊಟ್ಟಿರ್ತಾರೆ. ಹೆಂಡತಿ ಆದವಳು ತನ್ನ ಗಂಡ ಕೆಟ್ಟವರಾಗಿದ್ರೂ ಸಹ ತಾಳ್ಮೆಯಿಂದ, ಬುದ್ಧಿವಂತಿಕೆಯಿಂದ ಆ ಗಂಡನ್ನ ತಿದ್ದಿ ತನ್ನ ಸಂಸಾರನ ನಿಲ್ಲಿಸ್ಕೊಳ್ಬೋದು. ಗಂಡ ಕುಡಿಯೋರೇ ಆಗಿರ್ಬೋದು, ಹೊಡೆಯೋರೇ ಆಗಿರ್ಬೋದು, ಇಲ್ಲ ಬೇರೆ ಯಾವುದೇ ಆದಂಥ ಕೆಟ್ಟ ಚಟಗಳಿಂದ ಇದ್ರೂ ಸಹ ತಾಳ್ಮೆಯಿಂದ, ಬುದ್ಧಿವಂತಿಕೆಯಿಂದ ತನ್ನ ಗಂಡನ್ನ ಬದಲಾಯಿಸಿ ಜೀವನ ನಡೆಸ್ಕೊಳ್ತಾ ಹೋಗ್ಬೋದು. ಅಂಥ ಶಕ್ತಿ ದೇವರು ಒಂದು ಹೆಣ್ಣಿಗೇನೆ ಕೊಟ್ಟಿರ್ತಾರೆ. ಹೆಣ್ಣಿಗೆ ತಾಳ್ಮೆ ಅನ್ನೋದು ತುಂಬಾನೇ ಮುಖ್ಯ. ಆ ತಾಳ್ಮೆನ ಕಳ್ಕೊಂಡ್ರೆ ಆ ಹೆಣ್ಣಿನ ಜೀವನ ನರಕ ಆಗ್ಬಿಡುತ್ತೆ. ಎಷ್ಟೇ ಬುದ್ಧಿವಂತಿಕೆ ಇದ್ರೂ ಸಹ ಹೆಣ್ಣಿಗೆ ಸಾಲೋದಿಲ್ಲ. ನಾಲ್ಕು ಜನಗಳ ಮುಂದೆ ಗಂಡನಿಗೆ ಗೌರವ ಸಿಗಬೇಕು ಅಂದರೆ ಹೆಂಡತಿ ತುಂಬಾನೇ ಬುದ್ಧಿವಂತೆ ಆಗಬೇಕು. ನೋಡಿ ಸ್ನೇಹಿತರೆ, ಭೀಮನ ಅಮಾವಾಸ್ಯೆಯ ಮಹತ್ವ ಹೀಗಿದೆ. ಎಲ್ಲರಿಗೂ ಒಳ್ಳೇದಾಗ್ಲಿ, ದೇವರು ಒಳ್ಳೇದು ಮಾಡಲಿ. ಭೀಮ ಅಂದರೆ ಶಿವನ ರುದ್ರ ತಾಂಡವದ ರೂಪವನ್ನೇ ಭೀಮ. ಇದುವರೆಗೂ ನಮ್ಮ ವಿಡಿಯೋನ ನೋಡಿದಂಥ ಪ್ರತಿಯೊಬ್ಬರಿಗೂ ನಮ್ಮ ಕಡೆಯಿಂದ ಹೃತ್ಪೂರ್ವಕವಾದಂಥ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಸಿಗುಮ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬಾಯ್.